Hello everyone, ನೀವೆಲ್ಲರೂ ಚೆನ್ನಾಗಿ ಇದ್ದೀರಿ ಅಂತ ಭಾವಿಸುತ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಸೊಪ್ಪನ್ನು ಬಳಸಿ ಅದರಿಂದ ಸುಲಭವಾದ ಎರಡು ಅಡುಗೆಗಳನ್ನು ಹೇಗೆ ಮಾಡುವುದು ಅಂತ ತೋರಿಸಿಕೊಡ್ತೇನೆ. ಮಲೆನಾಡಿನಲ್ಲಿ ಹೆಚ್ಚಾಗಿ ಈ ಗಿಡವು ಕಾಣಲಿಕ್ಕೆ ಸಿಗ್ತದೆ. ಹಳ್ಳಿಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ, ಅಂದರೆ ಅಂಗಳದಲ್ಲಿ, ಗದ್ದೆಯಲ್ಲಿ, ಸುತ್ತಮುತ್ತಲಲ್ಲಿ ಸರ್ವೇ ಸಾಧಾರಣವಾಗಿ ಕಾಣಲಿಕ್ಕೆ ಸಿಗ್ತದೆ. ಇದು ಒಂದು ಔಷಧೀಯ ಸಸ್ಯವಾಗಿದ್ದು ಇದರ ಬೊಟ್ಯಾನಿಕಲ್ ಹೆಸರು ಸೊಲಾನಮ್ ನೈಗ್ರಮ್ ಅಂತ ಹೇಳಿ ಇದೆ. ಇದನ್ನು ಇಂಗ್ಲಿಷ್ನಲ್ಲಿ black night shade ಅಂತ ಕೂಡ ಕರೀತಾರೆ. ಹಾಗೂ ಇದನ್ನು ಕನ್ನಡದಲ್ಲಿ ಗಣಿಕೆ ಗಿಡ, ಕಾಗೆ ಸೊಪ್ಪು, ಕಾಕಿ ಹಣ್ಣಿನ ಗಿಡ ಅಂತ ಕೂಡ ಕರೀತಾರೆ. ಸಂಸ್ಕೃತದ ಇದರ ಹೆಸರು ಕಾಕಮಾಚಿ ಹಾಗೂ ಹಿಂದಿಯಲ್ಲಿ ಇದನ್ನು makoya ಅಂತ ಹೇಳಿ ಕರೀತಾರೆ. ತಮಿಳುನಾಡಿನಲ್ಲಿ ಇದನ್ನು ಮಣತಕಾಲೆ ಕೀರೆ ಅಂತ ಹೇಳಿ ಕೂಡ ಕರೀತಾರೆ. ಈ ಸೊಪ್ಪಿನ ಸೇವನೆಯಿಂದ ಯಾವ ಯಾವ ಕಾಯಿಲೆಗಳನ್ನು ನಾವು ದೂರ ಇಡಬಹುದು ಅಂತ ಒಂದ್ಸಲ ನೋಡುವ. ಇದರಲ್ಲಿ ಅಲ್ಸರ್ ನಿವಾರಣೆಯ ಶಕ್ತಿ ಇದೆ. ಅಂದರೆ ಈಗ ಮೌತ್ ಅಲ್ಸರ್ ಬರ್ತದೆ, ಹೀಟಿನಿಂದ ಮೌತಲ್ಲಿ ಅಲ್ಸರ್ ಬರ್ತದೆ, ಅದನ್ನು ಬಾಯಿಯಲ್ಲಿ ಹುಣ್ಣು ಬರುದು ಅಂತ ಕೂಡ ಹೇಳ್ತಾರೆ. ಆ ಸಮಸ್ಯೆಯಿಂದ ಕೂಡ ನಾವು ಗುಣಮುಖರಾಗಬಹುದು. ಹಾಗೂ ಹೊಟ್ಟೆಯ ಅಲ್ಸರನ್ನು ಕೂಡ ಇದರ ಸೇವನೆಯಿಂದ ನಾವು ಗುಣಮುಖರಾಗಬಹುದು. ಇದು ಒಂದು ಕಫನಾಶಕವಾಗಿ ಕೂಡ ಕೆಲಸ ಮಾಡ್ತದೆ. ಪಿತ್ತಕೋಶದ ಸಮಸ್ಯೆಗೆ, ಮಲಬದ್ಧತೆ ನಿವಾರಿಸಲು ಕೂಡ ಈ ಸಸ್ಯದ ತಂಬಳಿ ಸೇವಿಸುವುದರಿಂದ ಲಾಭದಾಯಕವಾಗಿದೆ. ಡಯಾಬಿಟಿಕ್ ಪೇಷಂಟ್ ಇದರ ಜ್ಯೂಸ್ ಕೊಟ್ಟರೆ ಗುಣಮುಖರಾಗಬಹುದು. ಜೀರ್ಣಕ್ರಿಯೆಗೆ, ಕಣ್ಣಿನ ಸಮಸ್ಯೆಗಳಿಗೆ ಕೂಡ ಇದನ್ನು ಸೇವಿಸಬಹುದು. ಕಾಗೆ ಸೊಪ್ಪಿನ ಚಟ್ನಿ ಮಾಡಲಿಕ್ಕೆ ನೀವು ಬಾಣಲೆಯನ್ನು ತಗೊಂಡು ಅದರಲ್ಲಿ ಒಂದು 2ರಿಂದ 3 ಸ್ಪೂನು ತುಪ್ಪವನ್ನು ಹಾಕಿ, 1 ಸ್ಪೂನು ಜೀರಿಗೆ, ಒಂದು 1/4 ಸ್ಪೂನು ಪೆಪ್ಪರ್ ಹಾಗೂ ಸ್ವಲ್ಪ ಬೇಸಪ್ಪನ್ನು ಹಾಕಿ ನೀವು ಫ್ರೈ ಮಾಡಬೇಕು. ಮತ್ತು ಆಲ್ರೆಡಿ ನೀವು ಕಟ್ ಮಾಡಿ ಇಟ್ಟ ಕಾಗೆ ಸೊಪ್ಪನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ನೀವು ಬೇಯಿಸಲಿಕ್ಕೆ ಇಡಬೇಕು. ಇದನ್ನು ಬೇಯಿಸುವಾಗ ಯಾವ ನೀರನ್ನು ಕೂಡ ನೀವು ಹಾಕಬಾರ್ದು. ಮೊದಲೇ ನೀವು ಕಟ್ ಮಾಡಿ ಇಟ್ಟು ನೀರೆಲ್ಲ ಹೋಗಿ ಈ ಒಗ್ಗರಣೆಗೆ ಹಾಕಿದರೆ ತುಂಬ ಒಳ್ಳೆಯದು. ಒಂದು 2-3 ನಿಮಿಷ ನೀವು ಫ್ರೈ ಮಾಡಿದರೆ ಸಾಕು. ಆಮೇಲೆ ನೀವು ಮಿಕ್ಸಿಯಲ್ಲಿ ಗರಿ ಗರಿಯಾಗಿ ಇದನ್ನು ಪೇಸ್ಟ್ ಮಾಡಿದರೆ ಸಾಕು. ಇದರದ್ದು ಚಟ್ನಿ ನಿಮಗೆ ರೆಡಿಯಾಗಿ ಸಿಗ್ತದೆ. ಇದನ್ನು ಫ್ರಿಜ್ಜಲ್ಲಿ ನೀವು ಒಂದು ವಾರದವರೆಗೂ ಹಾಗೆ ಇಟ್ಟು ನೀವು ಅನ್ನಕ್ಕೆ ಹಾಕೊಂಡು ಹಾಕೊಂಡು ತಿಂದರೆ ನಿಮಗೆ ಯಾವಾಗ ಹೊಟ್ಟೆ ನೋವು, ಬಾಯಿ ಹುಣ್ಣು ಎಲ್ಲ ಇದ್ದಾಗ ಇದನ್ನು ಯೂಸ್ ಮಾಡ್ಬೋದು.
ಇವಾಗ ಇದೇ ಸೊಪ್ಪನ್ನು ಯೂಸ್ ಮಾಡಿ ತಂಬಳಿ ಹೇಗೆ ಮಾಡೋದು ಅಂತ ನೋಡುವ. ಇದಕ್ಕೆ ಯಾವ ಕಷ್ಟ ಸಹ ಇಲ್ಲ. ನೀವು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡ ಚಟ್ನಿಯನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವತ್ತೂ ಚಟ್ನಿ ತಿನ್ನಲಿಕ್ಕೆ ತುಂಬ ಬೇಜಾರಂತ ಅನಿಸಿದರೆ ನೀವು ಎಷ್ಟು ಬೇಕೋ ಅಷ್ಟು ಚಟ್ನಿಯನ್ನು ನೀವು ಒಂದು ಪಾತ್ರೆಯಲ್ಲಿ ತಗೊಂಡು ಅದಕ್ಕೆ ನೀವು ನೀರು ಮಜ್ಜಿಗೆಯನ್ನು ಕಲಸಬೇಕು. ಕಲಸಿ ಉಪ್ಪು ಬೇಕಾದರೆ ಹಾಕ್ಬೋದು, ಚಟ್ನಿಯಲ್ಲಿದ್ದ ಉಪ್ಪು ನಿಮಗೆ ಸಾಕಾದರೆ ಅಷ್ಟೇ ಸಾಕು. ಅದನ್ನು ಹಾಕ್ಕೊಂಡು ನೀವು ಎಷ್ಟು ತೆಳ್ಳಗೆ ಬೇಕು ಸಹ ನೀವು ಮಾಡ್ಬೋದು. ಇದು ನಿಮಗೆ ಏನಂದರೆ ದೇಹಕ್ಕೆ ತುಂಬ ತಂಪು ಕೂಡ, ಮಜ್ಜಿಗೆ ದೇಹಕ್ಕೆ ತಂಪು, ಹಾಗೂ ಆ ಕಾಗೆ ಸೊಪ್ಪಲ್ಲೂ ಸಹ ದೇಹದ ಬಿಸಿಯನ್ನು ತೆಗೆಯುವ ಗುಣ ಇದೆ. ಸೊ ಈ ಸಮ್ಮರಲ್ಲಿ ನಿಮಗೆ ಇದು ತುಂಬಾ ಒಳ್ಳೆಯದಾಗಿ ಕೆಲಸ ಮಾಡ್ತದೆ. ಬಾಡಿಯನ್ನು ಕೂಲ್ ಇಡಲಿಕ್ಕೆ ಕೂಡ ಕೆಲಸ ಮಾಡ್ತದೆ. ಮತ್ತು ಹೊಟ್ಟೆಯಲ್ಲಿ ಪ್ರಾಬ್ಲಮ್ ಇದ್ದರೆ, ಇಂಡೈಜೆಷನ್ ಇದ್ದರೆ ಎಲ್ಲವನ್ನು ಸಹ ಇದು ಕ್ಯೂರ್ ಮಾಡ್ತದೆ. ಆಮೇಲೆ ಅದಕ್ಕೆ ನೀವು ಈಸಿಯಾಗಿ ಒಂದು ಒಗ್ಗರಣೆ ಕೊಡ್ಬೋದು. ತುಪ್ಪವನ್ನು ಹಾಕುವುದು, ಆಮೇಲೆ ಜೀರಿಗೆ ಹಾಕಿ ಬೇಸಪ್ಪನ್ನು ಹಾಕಿದರೆ ಅಷ್ಟೇ. ಇದರದ್ದು ತುಂಬ ಸಿಂಪಲ್ ಆದ ಹಾಗೂ ತುಂಬ ಟೇಸ್ಟಿಯಾದ ನಿಮಗೆ ತಂಬುಳಿ ರೆಡಿಯಾಗಿ ಸಿಗ್ತದೆ.